ಆ ಇದು ಒಲದ ವಿದ್ಯಾ ನನಗ ನೋಡಿ, ಇದು ಒಲದ ಕಾಕ ನನಗ. ನಿನ್ನ ಮಗಳ ಪ್ರಶ್ನೆ ನನಗ ಕೇಳ್ಯಾಳ ಹೆಂಗ, ಹುಡುಗಿ ಬಂದ ಪ್ರಶ್ನೆ ನನಗ ಕೇಳ್ಯಾಳ ಹೆಂಗ.
ಮತ್ತೇನು ಕೇಳ್ತಾಳಪ್ಪ?
ಏ ಇದು ಒಲದ ವಿದ್ಯಾ ಬಂದ ಪ್ರಶ್ನೆ ನನಗ.
ಕೇಳತಾಳ.
ಏ ತತ್ವ ಸಾರದ ಪದ ತಂದ ಇಟ್ಟಳ ಸಬದಾಗ. ಏನ ಗೊತ್ತ ಮಾಡಿ ಹೇಳ್ತಾನಂದಳ ಕೂಡಿದ ಸಬದಾಗ. ಏನ ತತ್ವ ಸಾರ ಎಷ್ಟ ಅದವ ಮೊಟ್ಟ ಮೊದಲಿಗ. ಏ ತತ್ವ ಹುಡುಗಿ ಎಷ್ಟ ಅದಾವ ಹೇಳ್ತನ ಕೇಳ ವಿದ್ಯಾ ನಿನಗ. ಪಂಚ ತತ್ವ ಐದ ಹುಟ್ಟ್ಯವ ನೋಡ ಪ್ರಥಮದ ಒಳಗ. ಏ ಹುಡುಗಿ ಐದ ತತ್ವ ತಯಾರ ಯಾವ ಮಟ್ಟ ಮೊದಲೀಗ. ಮಲ್ಯ ಏ ಪೃಥ್ವಿ ಆಪ ತೇಜ ಹುಡುಗಿ ಆಕಾಶ ಅಗ್ನಿ ನೋಡ. ಒಂದೊಂದ ತತ್ವದೊಳಗ ಏನೇನ ಹುಟ್ಟೈತಿ ಹೇಳ್ತನ ಏನ ಮ್ಯಾಗ. ಹುಡುಗಿ ಪಜೋ ಜಾತ ಮುಖದಿಂದ ಏನ ಹುಟ್ಟೈತಿ ಆವಾಗ. ಆಗ ಭೂಮಿ ತಯಾರ ಮಾಡ್ಯಾಣ ಹುಡುಗಿ ಒಂದೇ ಕ್ಷಣದಾಗ. ಏ ವಾಮದೇವ ತತ್ವದಿಂದ ಏನ ತಯಾರ ಮಾಡ್ಯಾಣ ಆಗ.
ಏನ್
ಹುಡುಗಿ ನೀರ ತಯಾರ ಮಾಡ್ಯಾಣ ನೋಡ ಆಗಿನ ಗಳಿಗೆ ಆಗ. ಅಲ್ಲ ವೇದ್ಯ ನೀರ ತಯಾರ ಮಾಡ್ಯಾಣ ಅಪ್ಪ ಒಂದೇ ಕ್ಷಣದಾಗ.
ಆ ತತ್ಪುರುಷ ಮುಖದ ಎಂದ ನೋಡಿ ತತ್ಪುರುಷ ಮುಖದಿಂದ ಹುಡುಗಿ ಬೆಂಕಿ ತಯಾರ ಮಾಡಿದಾಗ ವಿದ್ಯಾ ಬೆಂಕಿ ತಯಾರ ಮಾಡ್ಯಾನಾಗ.
ಹ್ಯಾಂಗ ತಯಾರು ಮಾಡ್ದ ಬೆಂಕಿ
ಏ ಈಶನ ಮುಖದಿಂದ ಹುಡುಗಿ ಗಾಳಿ ತಯಾರ ಮಾಡಿದ,
ಮಾಡ್ಯಾನಾಗ.
ಆಗೋರ ಮುಖದಿಂದ ಹುಡುಗಿ ಹವಾ ತಯಾರ ಮಾಡ್ಯಾನ ಅವಾಗ. ಐದಕ್ಕೈದ 20 ತತ್ವ ತಯಾರ ಅದು ಅವಾಗ. 25 ತತ್ವದಿಂದ ಶರೀರ ತಯಾರಾದರಾಗ ಏ ಪಂಚಕರಣಿ ಅಧ್ಯಾತ್ಮದ ವಿಷಯ ಹೇಳ್ತನ ಕೇಳ ನಿನಗ.
ಹೇಳಪ್ಪ
ನೇನು ಜ್ಞಾನದಿಂದ ಕುಸ್ತಿ ಹಿಡಿಯ ಹುಡುಗನ ಜೋಡಿಗ.
ಏಕ ಏನ ಆಗ
ಅಲ್ಲಿ ಮ್ಯಾಲ ವಿದ್ಯಾ ಜ್ಞಾನದಿಂದ ಕುಸ್ತಿ ಆಡ ಹುಡುಗನ ಜೋಡಿಗ. ಏ ಸ್ಥೂಲ ದೇಹದೊಳಗ 25 ತತ್ವ ಮಾಡಿದ, ಸೂಕ್ಷ್ಮ ದೇಹದೊಳಗ 17 ತತ್ವ ಹುಟ್ಟಿಸಣ ಅವಾಗ. ಕಾರಣ ದೇಹದೊಳಗ 7 ತತ್ವ ಮಾಡ್ಯಾನ ಕ್ಷಣದಾಗ. ಏನ ಮಹಾಕಾರ ಸೊನ್ಯಾಕಾರ ಇಟ್ಟಣ ಅವಾಗ. ಏ ಶರೀರದೊಳಗ 4 ಭಾಗ ಮಾಡಿ ಇಟ್ಟಣ ವಿದ್ಯಾಗ.
ಹೌದು ಹೌದು.
ಎಲ್ಲಿ ದಗದ ಹೆಂಗ ಹಂಗ ಆಗೈತಿ ಹೇಳ್ತನ ಕೇಳ ಎಣ ಮ್ಯಾಗ.
ಹೇಳ ಹೇಳ ಆಗ
ಏ ಜೀವ ಹುಟ್ಟಬೇಕಾದ್ರ ಹುಡುಗಿ ಹೆಂಗ ಹುಟ್ಟೈತಿ ಹೇಳ್ತನ. ಇದಕ್ಕ 5 ತತ್ವ ಸೇರಿ ತಯ್ಯಾರ ಆಗೈತಿ ಅವಾಗ.
ಅದು ಹೆಂಗ ತಯಾರ ಆಗೈತಿ ಹುಡುಗಿ ಹೇಳ್ತನ ಏನ ಮ್ಯಾಗ. ನೇನು ಲಕ್ಷ್ಯವಿಟ್ಟ ಕೇಳ ವಿದ್ಯಾ ಹಾಡಿನ ಮ್ಯಾಗ. ಏ ಪ್ರಾಣ ಅಪಾನ ಉದಾನ ಸರ್ವ ಸಮಾನ ವ್ಯಾನ ತಿಳ್ಕೊ ಈಗ.
ಹೌದು ಹೌದು.
ಐದ ತತ್ವದಿಂದ ಜೀವ ತಯಾರ ಮಾಡ್ಯಾನ ಆವಾಗ. ಏ ಶರೀರಕ್ಕಿಂತ ವಿದ್ಯಾ 4 ತಿಂಗಳ ದೊಡ್ಡದೈತಿ, 4 ತಿಂಗಳ ಜೀವ ದೊಡ್ಡದೈತಿ ಹುಡುಗಿ ಅದರಾಗ. ನಿನ್ನ ಕೊಡ್ಡ ಹಿಂದ ಗಡೆ ತಯಾರ ಮಾಡ್ಯಾನ ಅವಾಗ. ಇಲ್ಲಿ ಒಳಗ ಚೈತನ್ಯ ಹೆಂಗ ತುಂಬ್ಯಾಣ ಕಾಕಾನ ಒಳಗ. ಏ ಕೈಯ ಮಾಡಿದ, ಕಣ್ಣ ಮಾಡಿದ, ಮೂಗ ಮಾಡಿದ, ಬಾಯಿ ಮಾಡಿದ,
ಹೌದು ಹೌದು.
ಎಲ್ಲ ಅಂಗಂಗ ತಯಾರ ಮಾಡಿ ಎಟ್ಟಣ ಒಂದೇ ಕ್ಷಣದಾಗ. ಏ ಇಲ್ಲಿ ಏನು ಹೇಳ್ತಾಳೆ ಹೆಣ್ಮಗಳು?
ಹಾ ಹಾ ಏನಂತಾಳಪ್ಪ?
ಶರೀರ ಅಂದ್ರ ನಂದದ, ಶರೀರ ಬಿಟ್ಟು ಕೇಳಿದ್ರೆ ನಿನ್ನ ಜೀವ ದ್ವಾಡದ ಮಾಡದಂತ ನನಗೆ ಹೇಳ್ಯಾಳ.
ಹಾ, ಶರೀರ ಮೊದಲು ಬೇಕಂತಾಳಕ್ಕಿ.
ಏ ತಂಗಿ, ನಿನಗೊಂದು ನಮ್ಮ ಕವಿಗಳು ಹೇಳ್ಯಾರ, ಹೇಳ್ತಾನೆ ಕೇಳು.
ಏನಂತಾರ?
ತೇರದಾಳ ತುಕಾರಾಮ ಕವಿಗಳು ಹೇಳ್ತಾರ, ಕಾಕ ನಿನ್ನ ಮಗಳಿಗೆ ಒತ್ತಿ ಒತ್ತಿ ಕಾಕ ಬಿಡಿಬೇಡ ನೀ ಅವನು, ಒಟ್ಟ ಬಿಡುದು ಬೇಡ ಅವನು, ಒಟ್ಟ ನೆಗ್ಗ ತೆಗಿನು ಇವತ್ತು.
ಹಾ ಹಾ ಹೆಂಗ ಹೇಳ್ತಾರಪ್ಪ? ಒಟ್ಟು ಬಿಡ್ಬೇಡ ಸಾಧ್ಯ. ಹಾ ಹಾ ಹಾ
ಈ ಪಾರ್ಟಿ ನಮ್ಮ ಕಡೆ ನಾತ್ ನೋಡ್ರಿ ಈಗ ಇರ್ಲಿ.
ಏ, ಈ ಪಾರ್ಟಿ ನಮ್ಮದೈತೆ ಮೊದಲೇ.
ಅವಾಗ ಏನ್ ಹೇಳ್ತಾರ ಜ್ಞಾನಿಗಳು?
ಏನಂತಾರಪ್ಪ?
ಅವಾಗ ತೇರದಾಳ ತುಕಾರಾಮ ಕವಿಗಳು ಒಂದು ಮಾತು ಹೇಳ್ತಾರ, ಜೀವ ಹುಟ್ಟುವ ಸ್ಥಳ ಹೇಳ್ತಾನ ಚಿತ್ತ ಬಿಟ್ಟ ಕೇಳಾಕ, ನಾದ ಬಿಂದು ಕಲಾ ತಿಳಿಯಾಕ, ನಿನ್ನ ದೇಹದೊಳಗ ನನ್ನ ಜೀವ ಗಂಡ ಐತಿ ಸಿದ್ಧಾಂತ ಶಾಸ್ತ್ರ ನೋಡಾಕ, ನೆತ್ತಿಲೆ ಬಂದು ಜೀವ ಕುಡಿತು ತ್ರಿಕೂಟ ಸ್ಥಾನ ತಿಳಿಯಾಕ, ಇದನ್ನ ಎಷ್ಟು ಹೇಳ್ತಿ ಮಾಡಿ ಕೊಂಕ, ನಿನ್ನ ದೇಹಕ್ಕ ನನ್ನ ಜೀವಕ್ಕ 4 ತಿಂಗಳ ಸಗುಣ ನಿರ್ಗುಣ 4 ತಿಂಗಳ ಪರಕ ಅಂತ ಹೇಳ್ತಾರೆ ನಮ್ಮ ತೇರದಾಳ ತುಕಾರಾಮ ಕವಿಗಳು.
ಹಾ ಹಾ ಹೌದ್ ಹೌದ. ಹಾ ಹಾ ಹೌದ್ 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 ಹೌದು. ಹಾ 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 ಹೇಳಕ್. ಹೌದ್ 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 ಹೌದು.
ವಿದ್ಯಾ ನಿನ್ನ ಶರೀರ 4 ತಿಂಗಳದ ಹಿಂದಾಗಡೆ ನಮ್ಮ ಅಪ್ಪ ತಯಾರು ಮಾಡ್ಯಾನ, ಹಿಂದಾಗಡೆ ಒಳಗೆ ಏನು ಮಾಡ್ಯಾನ, ಇದ್ರ ಒಳಗೆ ಜೀವ ತುಂಬ್ಯಾಣ, ಜೀವ ಚೈತನ್ಯ ತುಂಬ್ಯಾಣ ಚೈತನ್ಯ.
ಹಾ ಹಾ ಹೌದ್ ಹೌದು. ಹಾ, ದೇವರ ಗುಡಿ ಕಟ್ಟ್ಯಾರ.
ಏ ತಂಗಿ, ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹಾ ಹಾ ಹೆಂಗಪ್ಪ?
ಪೈಲೆ ಪ್ರಥಮದಾಗ ನಮ್ಮ ಅಪ್ಪ ಸ್ವಯಂ ಜ್ಯೋತಿ ಪರಮಾತ್ಮ ಒಬ್ಬನ ಇದ್ದ.
ಹೌದು ಹೌದು.
ಅವಾಗಾದ್ರೂ ಏನು ಮಾಡಿದ? ತನಗ ಬೇಕಂತ ಹೇಳಿ ವೆಚ್ಚ ಮಾಡಿದ, ವಿಚ್ಛಾ ಶಕ್ತಿನ ತಯಾರು ಮಾಡಿದ.
ಹಾ ಹಾ. ಹೌದು ಹೌದು ಹೌದು.
ಎಂತ ತಾಕತ್ರಿ ನಮ್ಮ ಅಪ್ಪನ ಹತ್ತಿರ.
ಹೌದು ಹೌದು.
ವೆಚ್ಚ ಮಾಡಿದ, ವಿಚ್ಛಾ ಶಕ್ತಿನ ತಯಾರು ಮಾಡಿದ, ಕ್ರಿಯಾ ಮಾಡಿದ, ಕ್ರಿಯಾಶಕ್ತಿನ ತಯಾರು ಮಾಡಿದ, ಜ್ಞಾನ ಮಾಡಿದ, ಜ್ಞಾನ ಶಕ್ತಿನ ತಯಾರು ಮಾಡಿದ, ಮೋಹ ಮಾಡಿದ, ಮೋಹ ಶಕ್ತಿನ ತಯಾರು ಮಾಡಿದ.
ಹೌದು ಹೌದು. ಹಾ ಹಾ. ಹೌದು ಹೌದು.
ಅವಾಗ ನಮ್ಮ ಅಪ್ಪ ಕೈಲಾಸದಾಗಿಂದ ತಳಗ ಭೂಲೋಕಕ್ಕೆ ಬಿಡಾಣ, ಇದು ನಾ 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 ಅಂತ ಹೊಯ್ಕೊಳಕತ್ತೈತಿ ನೋಡು ಸ್ಟೇಜ್ ಮ್ಯಾಗ ಬಂದ ಕೇರಿಂದ.
ಹಾ. ಹಾ, ಬಗಳ್ಕೊತ ಬೆನ್ ಹತ್ತ ನೋಡಿ ಇವು.
ಎಲ್ಲಿದಾಳ ನಿಮ್ಮವ್ವ, ಎಲ್ಲಿದಾಳ ನಿನ್ನ ಪಾರ್ವತಿ?
ಹೌದು ಹೌದು. ಹಾ ಹಾ.
ಹೇ ತಂಗಿ, ಸೃಷ್ಟಿ ನಿನ್ನ ನಿರ್ಮಾಣ ಆಗಬೇಕಾದ್ರ ದಗದ ಬೇರೆ ಬೇರೆ ಅದ.
ಹಾ ಹಾ, ಹೆಂಗಪ್ಪ?
ಬ್ರಹ್ಮ ಏನ್ ಹೇಳ್ತಾನ? ಹುಟ್ಟಿಸ್ತಾನ ಅಂತ ಹೇಳ್ತಾನ, ವಿಷ್ಣು ಸಲಿತನ ಅಂತ ಹೇಳ್ತಾನ, ಮಹೇಶ್ವರ ಲಯ ಮಾಡ್ತಾನ ಅಂತ ಹೇಳ್ತಾನ.
ಹೌದು ಹೌದು ಹೌದು.
ಬ್ರಹ್ಮಗ ಎಷ್ಟು ಮಂದಿ ಮಕ್ಕಳಿದ್ರು? ಮಾನಸ ಪುತ್ರ 14 ಮಂದಿ ಮಕ್ಕಳಿದ್ರು.
ಹೌದು ಹೌದಲ್ಲ.
ಬ್ರಹ್ಮಗೆ ಎಷ್ಟು ಮಂದಿ ಮಕ್ಕಳಿದ್ರು?
14.
ತನ್ನ ಮನಸ್ಸಿನದಿಂದ 14 ಮಂದಿ ಮಕ್ಕಳನ್ನು ತಯಾರು ಮಾಡಿದ ನನ್ನ ಸ್ವಯಂ ಜ್ಯೋತಿ ಬ್ರಹ್ಮ.
ಹೌದು ಹೌದು.
ಅವಾಗ ಏನ್ ಮಾಡಿದ? 7 ಮಂದಿ ಹೆಣ್ಣು ಮಕ್ಕಳನ್ನ ತಯಾರು ಮಾಡಿದ ಮಾನಸ ಪುತ್ರಿಯರನು.
ಹಾ, ಮತ್ 7 ಮಂದಿ ಹೆಣ್ಣು ಮಕ್ಕಳ.
ಏ ತಂಗಿ, ಮನು ಅನ್ನೋ ಹಂತ ಮಾನವರಿಂದ ಹಿಂದಾಗಡೆ ಏನಾಯಿತು?
ಹೌದು ಹೌದು.
ಮನು ಅನ್ನೋ ಹಂತ ಮಾನವರಿಂದ ಮಾನವ ಉತ್ಪತ್ತಿ ಆಯಿತು.
ಹೌದು ಹೌದು ಹೌದು. ಹೌದು.
ಅವಾಗ ಮನುಷ್ಯ ಅನ್ನೋ ಹಂತ ಜನ್ಮಕ್ಕಾಕಾರಕ ಬಂತು.
ಹಾ ಹಾ.
ಪೈಲೆ ಪ್ರಥಮದಾಗ ನಮ್ಮ ಅಪ್ಪಗಳು ಹಿಂಗ ತಯಾರು ಮಾಡ್ಯಾರ.
ಹೌದು ಹೌದು ಹೌದು.
ಮತ್ತ ನಿಮ್ಮ ಅವುಗಳು ಏನಾರ ತಯಾರು ಮಾಡಿದ್ರಂದ್ರ ಮುಂದಿನ ಸಂದನ್ಯಾಗ ಹೇಳ.
ಆಕಿ ಊರಿಗೆ ಹೋಗುತ್ತಾನ ಹೇಳಾಕಿ ಏನ್ ತಯಾರು ಮಾಡ್ಕ.
ಏಕೆ ಸಾವು ತನಕ ಹೇಳಿ ಕಾಕ, ಸಾವು ತನಕ, ಸಾವು ತನಕ ಹೇಳಿದ್ರು ತಂಗಿ ನಿನಗೆ ನೆಲಿನೂ ಸಿಗಂಗಿಲ್ಲ, ನಿನಗೆ ಊರು ಸಿಗಂಗಿಲ್ಲ.
ಹೌದ್ ಹೌದ. ಆಕಿ ನಿನ್ನೇನು ಹಿಂಗೆ ಮಾಡಿ ಹೋಗ್ಯಾಳ, ಈಕೆ ಹೋಗ್ಬೇಕು ಹೋಗಿ.
ಯಾಕಂದ್ರ ನಿನ್ನೆ ಆದ್ರೂ ಯಾವಕ್ಕಿ ಬಂದಿದ್ಳು, ಹಂದಗುಂದ ಮಾದಾಕ ಬಂದಿದ್ಳು, ಆಕಿನೂ ರಗಡದ ಆಡಿಸಿದ್ಳು, ಈಕಿಕಿತ ನಾಲ್ಕು ಪಟ್ಟಿದ್ಳು ಆಕಿ.
ಹಾ, ಆಕಿ ಕೆಲಸ ಆಗ್ಲಿಲ್ಲಲ್ಲ. ಹೌದ್ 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 ಹೌದು.
ಆಕಿನೂ ರಗಡ ಏನ್ರ ಅಂಜಿಸ್ಬೇಕಂದ್ರ ಕರೆ ಕೆಲಸ ಆಗ್ಲಿಲ್ರಿ. ಹೆಂಗಸರ್ ಕಡೆಯಿಂದ ಹೆಂಗ ಆಗ್ತದ್ರಿ?
ಹಾ, ಈಕಿದು ಏನು ಆಗಂಗಿಲ್ಲ.
ಗಂಡಸ ಗಂಡಸಣ, ಹೆಂಗಸಿ ಹೆಂಗಸಣ.
ಹೌದ್ ಹೌದಾ.
ಹೆಂಗ ಹೋಗಾಕ ನೀನು ಹಿಂಗ ಯಾಕೆ ಮಾಡಾಕತ್ತಿ?
ಹಾ, ಗಂಡಸ್ರ ತಗದ ಬ್ಯಾರೆ, ಹೆಣ್ಣು ಹಾಕಿದ್ರ ತಗದ ಬ್ಯಾರೆ.
ಹೆಂಗ್ರಿ? ಗಂಡಸರ ತಗದನ ಬೇರೆ ಐತಿ, ಹೆಂಗಸರ ತಗದ ಬೇರೆ ಐತಿ, ಕರೆ ಗುರುತೈತಿ ಕರೆ ಮ್ಯಾಲ ಏನ್ ಮಾಡಾಕತ್ತ? ನೀನ್ ನೆರಪು ಕೊಡಾಕತ್ತೆ. ನೆರಪು ನೆರಪು ಕೊಟ್ರು ಕೆಲಸ ಆಗಂಗಿಲ್ಲ.
ಹಾ, ಹೌದ್ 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 ಹೌದು.
ಎಲ್ಲಿ ಹಬ್ಬ ಬಂದ್ ನೋಡಿ ಇವು ಶಿವಪೂಜಾ ಕಡಿ ಬಿಟ್ಟಂಗ.
ಹಾ, ಕಿವಿ ಆ ಕಡೆ ಕೇಳ್ತಿದ್ರು.
ಇರ್ಲಿ ಇರ್ಲಿ.
ಹೌದ್ ಹೌದು.
ಯಾಕಂದ್ರ ಮಾಸ್ತರ, ಯಾಕಂದ್ರ ಶಿವಶಕ್ತಿ ವಾಕ್ವಾದ ಇರ್ತದ ತಂಗಿ.
ಹಾ ಹಾ. ಹೌದ್ ಹೌದ.
ಪೈಲೆ ಪ್ರಥಮದಾಗ ನಿಂದಂತ್ರು ಏನೂ ಸಂಬಂಧ ಇಲ್ಲ.
ಹೌದ್ ಹೌದ್ ಹೌದು.
ನಿರಾಕಾರದಾಗ ನಮ್ಮ ಅಪ್ಪ ಒಟ್ಟು ತಯಾರು ಮಾಡ್ಯಾನ ಸೃಷ್ಟಿ ನಿರ್ಮಾಣ ಮಾಡ್ಬೇಕಾದ್ರ.
ಹಾ ಹಾ.
ಹಿಂದಾಗಡೆ ಬಂದ ಕೇಳಿದ ಏನೈತಿ, ಕೈಲಾಸದೊಳಗ, ದೇವಲೋಕದೊಳಗ, ಮರ್ತ್ಯ ಲೋಕದಾಗ, ಪಾತಾಳ ಲೋಕದಾಗ ಹಿಂಗೆಲ್ಲ ವ್ಯವಹಾರ ಮಾಡ್ಕೊತ ಬಂದಾರ ನಮ್ಮ ಅಪ್ಪಗಳು.
ಹೌದು ಹೌದು ಹೌದು.
ಅವಾಗ ದಕ್ಷ ಬ್ರಹ್ಮಗೆ ಎಷ್ಟು ಮಂದಿ?
ಎಷ್ಟು ಮಂದಿ ಮಕ್ಕಳಪ್ಪ?
ದಕ್ಷ ಬ್ರಹ್ಮಗೆ ಎಷ್ಟು ಮಂದಿ ಇದ್ರು? 60 ಮಂದಿ ಹೆಣ್ಣು ಮಕ್ಕಳಿದ್ರು, ಒಬ್ಬ ಗಂಡಸ ಮಗ ಇದ್ದ.
ಹಾ, ಒಬ್ಬನೇ ಮಗ ಇದ್ದ.
ಇಲ್ಲಿ ಹೇಳ್ತಾನೆ ಕೇಳಿ ನಿನಗೆ ಮೂಲ ಆಧಾರ.
ಹಾ ಹಾ.
ಹೆಂಗ್ಯಾಂಗ ಉತ್ಪತ್ತಿ ಆದ ವಿಷಜಂತ ಪ್ರಾಣಿಗಳು ಹೆಂಗ್ ಹುಟ್ಟಿದ್ವು, ಮಾನವ ಮನುಷ್ಯರು ಹೆಂಗ್ ಹುಟ್ಟಿದ್ರು.
ಹೌದು, ಹೆಂಗ ಹುಟ್ಟಿದ್ರ ಅವಾಗ?
ಅವಾಗ ಕಶ್ಯಪ್ ಋಷಿಗೆ ಎಷ್ಟು ಮಂದಿನ ಕೊಟ್ರು?
ಹಾ ಹಾ, ಎಷ್ಟು ಮಂದಿ ಕೊಟ್ರ ಅವಾಗ?
ಕಶ್ಯಪ್ ಋಷಿಗೆ ಎಷ್ಟು ಮಂದಿನ ಕೊಟ್ಟ? 13 ಮಂದಿನ ಹೆಂಡ್ರನ್ನ, 13 ಮಂದಿನ ಮಕ್ಕಳನ್ನ ಕೊಟ್ಟ.
ಹಾ, 13 ಮಂದಿನ ಕೊಟ್ಟ.
ಮತ್ತ ಬ್ರಹ್ಮ ಧರ್ಮಗೆ ಎಷ್ಟು ಮಂದಿನ ಕೊಟ್ಟ?
ಹಾ ಅವಂಗೆ ಎಷ್ಟು ಮಂದಿ ಕೊಟ್ಟ?
ಅವಾಗ 10 ಮಂದಿನ ಕೊಟ್ಟ.
ಹೌದು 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 ಹೌದು.
ನಮಸ್ಕಾರ.
ನಮಸ್ಕಾರ ರೀ ಗೌಡ್ರ.
ಮತ್ತ ಇದು ಅಲ್ಲಾರ್ದನ ಯಾರಪ್ಪ ಅಂದ್ರ ಚಂದ್ರಗೆ ಎಷ್ಟು ಮಂದಿನ ಕೊಟ್ಟ?
ಹಾ ಹಾ. ಹಾ, ಅವಂಗೆ ಎಷ್ಟು ಮಂದಿ ಕೊಟ್ಟಪ್ಪ?
ಅವಾಗ 27 ಮಂದಿನ ಕೊಟ್ಟ ಚಂದ್ರಗ.
ಹೌದು ಹೌದು
ಅವಾಗ ತಂಗಿ 60 ಮಂದಿದಿಂದ ಏನಾಯ್ತು? ಈ ಸೃಷ್ಟಿ ನಿರ್ಮಾಣ ಆಗ್ಬೇಕಾತು.
ಹೌದು ಹೌದು ಹೌದು.
ಅವಾಗ ಏನಾಯ್ತು?
ಹಾ ಹಾ.
ದೈತ್ರಿ ಹೆಂಗ ಹುಟ್ಟಿದ್ರು, ದೇವತೆಗಳೇ ಹುಟ್ಟಿದ್ರು ಹೇಳ್ತಾನೆ ಕೇಳ. ಪಿಚ್ಚಗರಣಿ ಪೀರಿ ನೋಡು ಏನಾಗಿತ್ತಪ್ಪ ಅಂತಂದ್ರ ಕಶ್ಯಪ ಋಷಿ ಹೆಂಡ್ರಿ ಎಷ್ಟು ಮಂದಿ ಇದ್ರು?
ಹೇಳ, ವಾಟ್ ಹಿಡಿಬೇಡ ಕಸರಿ ಇವತ್ತ. ಹಾ ಹಾ. ಹಾ ಹಾ.
13 ಮಂದಿ ಹೆಂಡ್ರಿದ್ರು.
ಹೌದು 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 ಹೌದು
ಅದಿತಿ ಹೊಟ್ಟಿಲೆ ದೇವತೆಗಳು ಹುಟ್ಟಿದ್ರು ನೋಡ್ರಿ.
ಹೌದು ಹೌದು. ಎಷ್ಟು ಮಂದಿ ಹುಟ್ಟಿದ್ರು?
ಅದಿತಿ ಏನಪ್ಪಾ ಅಂತಂದ್ರ ಇಲ್ಲಿ ನಮ್ಮ ಅಪ್ಪನ ಮೂಲ ಬೀಜ ಆಧಾರ ಐತೆ.
ಹೌದು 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 ಹೌದು.
ಮತ್ತ ನೀ ಏನ್ರ ಬಂದ ತೆಗ್ದಿ ಮತ್ ಯಾವಾರ?
ಹಾ ಹಾ.
ನಮ್ಮ ಕಶ್ಯಪ ಋಷಿ 13 ಮಂದಿ ನಾಳ್ಯಾನಂದ್ರ ಆಗಿನ ಕಾಲದಾಗ ಅವ 13 ಮಂದಿ ನಾಳ್ಯಾನ್, ಚಂದ್ರ 27 ಮಂದಿ ನಾಡ್ಯಾನ್, ಧರ್ಮ ಬ್ರಹ್ಮ ಅವ 10 ಮಂದಿ ನಾಳ್ಯಾನ್, ಕೃಷ್ಣ ಪರಮಾತ್ಮ 16,000 ಹೆಂಡ್ರ ನಾಳ್ಯಾನ್.
ಹಾ ಹಾ. ಹೌದು ಹೌದು ಹೌದು. ಹಾ ಹಾ. ಹೌದು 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 ಹೌದು.
ಮತ್ ಈಚೆ ಕಡೆ ಕೂತಲ್ಲ ಮೀಸಿ ಕಾಕ, ಇವಾಗೊಂದು ಇಬ್ಬರ 5 ಮಂದಿರ ಬಾಳನ.
ಹಾ ಹಾ.
ಮತ್ ನಿಮ್ಮಂತವ್ರಿಗೆ ಹೆಂಗ್ ಕೆಲಸ ಆಗ್ತದ?
ಅದಲ್ಲ ಅದಲ್ಲ. ಹೌದು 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 ಹೌದು. ಬೇಕಲ್ಲ.
ಅದಕ್ಕಾಗಿ ಹೆಂಗ ಯಾವಾರದ ತಂಗಿ, ನನ್ನ ಸರಿದ್ವರಿ ನನ್ನ ಜೋಡಿನಿ ಆಗಂಗಿಲ್ಲ.
ಹೌದು. ಹಾ ಹಾ. ಹೌದು ಹೌದು ಹೌದು.
ಅವಾಗ ಕಶ್ಯಪ ಋಷಿ ಏನ್ ಮಾಡಿದ?
ಏನ್ ಮಾಡ್ತಾನಪ್ಪ?
ಅದಿತಿ ಹೊಟ್ಟಿಲೆ ದೇವತೆಗಳು ಹುಟ್ಟಿದ್ರು, 33 ಕೋಟಿ ಮಂದಿ ದೇವತೆಗಳೇ ಹುಟ್ಟಿದ್ರು.
ಹೌದು ಹೌದು ಹೌದು.
ಮತ್ತ ಈ ದಿದಿತಿ
ಹಾ ಹಾ.
ಹೊಟ್ಟಿಲೆ ಯಾರು ಹುಟ್ಟಿದ್ರು? ದೈತ್ರು ಹುಟ್ಟಿದ್ರು.
ಹೌದು ಹೌದು.
ದೈತ್ರು ಎಷ್ಟು ಮಂದಿ ಇದ್ರು? 66 ಕೋಟಿ ಮಂದಿ ದೈತ್ರಿದ್ರು.
66 ಕೋಟಿ ಮಂದಿ.
ಮತ್ತ ಇನ್ನ ಕದ್ರು ಮತ್ತು ವಿನತೆ ಅಂತ ಬರ್ತಾರ.
ಹಾ ಹಾ. ಇವ್ರು ಯಾರು?
ಇನ್ನ ಕದ್ರುನ್ ಹೊಟ್ಟಿಲೆ ಗರುಡ ಪ್ರಾಣಿ ಪಕ್ಷಿಗಳ ಉತ್ಪತ್ತಿ ಆದವು. ವಿನತೆ ಹೊಟ್ಟಿಲೆ ಏನಾಯಿತು? ವಿಷಜಂತ ಪ್ರಾಣಿಗಳ ಉತ್ಪತ್ತಿ ಆದವು.
ಹೌದು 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 ಹೌದು.
ಎಂತಾದ ಪೂಚಾಕಿ ಹೇಳು ಕಾಕ.
ಹಾ, ಒಮ್ಮೆ ಹೇಳ.
ಆಕೆಗೆ ಬರೋದು ಹೇಳೋದಾಗ್ಲಿಕ್ಕಂದ್ರ ನಾನು ಮನೆಗೆ ಕಳಿಸ್ ಒಂದ್ 6 ತಿಂಗಳು ಇಟ್ಕೋತನ ಆಕಿನ.
ಹಾ ಹಾ. ನೀ ಇಟ್ಕೋಬೇಡ, ಇಲ್ಲಿ ಅದಾನ.
ನೀ ಇಟ್ಕೋತನಂದ್ರ ತಪ್ಪು ತಿಳ್ಕೊಂಡಿ ಮತ್ತ.
ಹಾ, ಗುರುವಿನ ಮಾಡು.
ಯಾಕಂದ್ರ ಆಕಿ ಪದ್ಧತಿ ಬೋಧನಾ ಕೊಡ್ತಾನ ಹತ್ತ ಶಾಲಿ ಕಲಿಸ್ತಾನ ಆಕಿ, ಹಿಂಗ ಮಾತಾಡೋ ಹಿಂಗ ಹೇಳತ್ ಹೇಳ್ತಾನ ಆಕಿಗೆ.
ಹೌದು ಹೌದು ಹೌದು. ಹಾ ಹಾ.
ನೀನು ಬರ್ತಿ ಆಕಿ ಜೋಡಿ, ನಿನ್ನೇನು ಮಾಡ್ಲಿ ಮರ, ನಿನಗೆ ಹಾಕೋದು ಹೆಚ್ಚಾಗ್ತದ ನನಗೆ.
ಹೌದು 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 ಹೌದು.
ಇರ್ಲಿ ಇರ್ಲಿ ಅಣ್ಣ, ಶಾಂತ ರೀತಿಯಿಂದ ಕೊಡು, ಶಾಂತ ರೀತಿಯಿಂದ ಕೊಡು.
ಹಾ. ಹೌದು ಹೌದು. ಹಾ.
ಅದಕ್ಕಾಗಿ ತಂಗಿ ಹಿಂಗ ಹಿಂಗೆ ವ್ಯವಹಾರ ಆಗ್ಯದ, ಇವರದಿಂದ ಜಗತ್ತು ಉತ್ಪತ್ತಿ ಆಗ್ಯದ.
ಹೌದು ಹೌದು. ಹಾ ಹಾ.
ಒಂದು ಮಾತಾಡ್ಬೇಕಾದ್ರ ತಂಗಿ ನಂದು ಸುಳ್ಳು ಮಾಡ, ಇದು ಅಲ್ಲಾರ್ದ ಒಂದು ತಂದಾಳ ನೋಡ್ರಿ ಅಣ್ಣಾರ ಯಾವಾರ.
ಹಾ, ನಾವು ಹೇಳಿದ್ದೆಲ್ಲ ಸುಳ್ಳು ಮಾಡ್ಕೊಂಡು ಬರ್ಬೇಕು.